ಕಾಯರ್ತೋಡಿ ಶ್ರೀ ಮಹಾವಿಷ್ಣು ದೇವಾಲಯದ ಬಳಿಯ ಪಾರ್ಕಿಂಗ್ ಸ್ಥಳ ನಿರ್ಮಾಣಕ್ಕಾಗಿ ಸುಮಾರು 10 ಲಕ್ಷ ವೆಚ್ಚದಲ್ಲಿ ಅಕಾಡೆಮಿ ಆಫ್ ಲಿಬರಲ್ ಎಜುಕೇಷನ್ನ ಕಾರ್ಯದರ್ಶಿ ಅಕ್ಷಯ್ ಕೆಸಿ, ಹರಿರಾಯ ಕಾಮತ್ ಮತ್ತು ಊರ ದಾನಿಗಳ ಸಹಕಾರದಲ್ಲಿ ಇಂಟರ್ಲಾಕ್ ಅಳವಡಿಸಲು ಗುದ್ದಲಿ ಪೂಜೆ ನಡೆಯಿತು. ದೇವಾಲಯದ ಅರ್ಚಕ ನೀಲಕಂಠೆಯವರ ಪೌರೋಹಿತ್ಯದಲ್ಲಿ ಪೂಜಾ ಕಾರ್ಯಕ್ರಮ ನಡೆಯಿತು. ಅಕ್ಷಯ್ ಕೆಸಿ ಹಾಗೂ ಹರಿರಾಯ ಕಾಮತ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ತೆಂಗಿನಕಾಯಿ ಒಡೆದರು. ನಂತರ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಸದಸ್ಯ ಜತ್ತಪ್ಪ ರೈ ಗುದ್ದಲಿ ಪೂಜೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ವೆಂಕಪ್ಪಗೌಡರು ಅಧ್ಯಕ್ಷತೆ ವಹಿಸಿ ಎಲ್ಲರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜತ್ತಪ್ಪ ರೈ ವಂದಿಸಿದರು. ಜನವರಿ 26ರಿಂದ 28ರವರೆಗೆ ನಡೆಯುವ ಜಾತ್ರೋತ್ಸವದ ಪ್ರಯುಕ್ತ ದೇವಾಲಯದ ಒಳಾಂಗಣ ಮತ್ತು ಆವರಣವನ್ನು ಊರಿನ ಭಕ್ತರಿಂದ ಶ್ರಮದಾನ ಮೂಲಕ ಸ್ವಚ್ಛಗೊಳಿಸಲಾಯಿತು. ಈ ಸಂದರ್ಭ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ವೆಂಕಪ್ಪಗೌಡ, ವ್ಯವಸ್ಥಾಪನಾ ಸಮಿತಿ ಸದಸ್ಯರು, ಸೇವಾ ಸಮಿತಿ ಸಂಚಾಲಕ ಕಿಶೋರ್ ಕುಮಾರ್ ಕಾಯರ್ತೋಡಿ ಮತ್ತು ಸಮಿತಿ ಸದಸ್ಯರುಗಳು, ದೇವಾಲಯದ ಜಾತ್ರಾ ಸಮಿತಿ ಪದಾಧಿಕಾರಿಗಳು, ಮಿತ್ರ ಬಳಗ ಕಾಯರ್ತೋಡಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ವಿವಿಧ ಸಮಿತಿಯ ಪದಾಧಿಕಾರಿಗಳು, ಕಾಯರ್ತೋಡಿ ಬಯಲಿನ ಭಕ್ತರು ಶ್ರಮದಾನದಲ್ಲಿ ಪಾಲ್ಗೊಂಡರು. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಸೇವಾ ಸಮಿತಿ ಸಂಚಾಲಕ ಕಿಶೋರ್ ಕಾಯರ್ತೋಡಿ ನೀಡಿ ಸಹಕರಿಸಿದರು. ಶ್ರಮದಾನದಲ್ಲಿ ಪಾಲ್ಗೊಂಡವರಿಗೆ ಶ್ರೀಮತಿ ಲತಾ ಮಧುಸೂದನ್ ರವರು ಐಸ್ ಕ್ರೀಂ ನೀಡಿ ಸಹಕರಿಸಿದರು. ಕಾಯರ್ತೋಡಿ ಶ್ರೀ ಮಹಾವಿಷ್ಣು ದೇವಸ್ಥಾನದಲ್ಲಿ ವರ್ಷದಿಂದ ವರ್ಷಕ್ಕೆ ಅಭಿವೃದ್ಧಿ ಕಾರ್ಯಗಳು ನಡೆದುಕೊಂಡು ಬರ್ತಾ ಇದ್ದು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ನಾರಾಯಣ ಕೇಕಡ್ಕರ ಅವಧಿಯಲ್ಲಿ ವಿಶಾಲವಾದ ಸಭಾಭವನ, ಜಗದೀಶ್ ಪಡ್ಪುರವರ ಅವಧಿಯಲ್ಲಿ ದೇವಾಲಯದ ಮುಂಭಾಗದ ಚಾವಣಿ, ಪಿಕೆ ಉಮೇಶ್ ಅವರ ಅವಧಿಯಲ್ಲಿ ದೇವಾಲಯಕ್ಕೆ ಇಳಿಯುವ ಮೆಟ್ಟಿಲುಗಳು, ಬಾವಿಯ ದುರಸ್ತಿ ಇನ್ನಿತರ ಹಲವಾರು ಕಾಮಗಾರಿಗಳು ನಡೆದಿದ್ದು, ಈಗ ವೆಂಕಪ್ಪಗೌಡರ ಅಧ್ಯಕ್ಷತೆಯಲ್ಲಿ ದೇವಾಲಯಕ್ಕೆ ಬರುವ ರಸ್ತೆ ಕಾಮಗಾರಿಗೆ ರೂಪಾಯಿ 3 ಲಕ್ಷ ಅನುದಾನ ಇರಿಸಿ ರಸ್ತೆಯ ಅಗಲೀಕರಣಕ್ಕೆ ಕಾರ್ತಿಕ ಪೂಜೆಯ ಉಳಿತಾಯದ ಹಣದ ರೂಪಾಯಿ 1 ಲಕ್ಷ ವೆಚ್ಚದಲ್ಲಿ ದೇವಾಲಯದ ಹಿಂಬದಿಯ ರಸ್ತೆ ಇಂಟರ್ಲಾಕ್, ಈಗ ಸುಮಾರು ರು 10 ಲಕ್ಷದ ವೆಚ್ಚದಲ್ಲಿ ಊರವರ ಸಹಕಾರದಲ್ಲಿ ದೇವಾಲಯದ ಪಾರ್ಕಿಂಗ್ ಸ್ಥಳಕ್ಕೆ ಇಂಟರ್ಲಾಕ್ ಅಳವಡಿಕೆಯ ಕೆಲಸಗಳು ಭರದಿಂದ ಸಾಗ್ತಾ ಇದ್ದು, ಜನವರಿ 26ರಿಂದ 28ರ ತನಕ ನಡೆಯುವ ಜಾತ್ರೋತ್ಸವಕ್ಕೆ ವಿವಿಧ ಸಂಘ ಸಂಸ್ಥೆಗಳ ಒಗ್ಗೂಡಿಕೆಯಿಂದ ಸ್ವಚ್ಛತಾ ಕಾರ್ಯಕ್ರಮಗಳು ಈಗಾಗಲೇ ನಡೆಯುತ್ತಿದೆ. ಕೃಷ್ಣ ಬೆಟ್ಟ, Suddi News, Sullia.
ನಾವೆಲ್ಲರೂ ಭಕ್ತರು ನಿಶ್ಚಯಿಸಿದಂತೆ ಇವತ್ತು ಕಾರ್ ಪಾರ್ಕಿಂಗಿಗೆ, ಅಂದರೆ ದೇವಸ್ಥಾನಕ್ಕೆ ಬರತಕ್ಕಂಥ ಭಕ್ತರಿಗೆ ಒಂದು ರೀತಿಯ ವ್ಯವಸ್ಥೆಯನ್ನು, ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿಕೊಡಬೇಕು, ಮೂಲಭೂತವಾಗಿರತಕ್ಕಂಥ ಸೌಕರ್ಯವನ್ನು ಒದಗಿಸ್ಕೊಡ್ಬೇಕು ಅನ್ನೋಂಥ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ, ಸಮಿತಿಯವರು ಮತ್ತು ಊರಿನವರೆಲ್ಲ ಸೇರಿಕೊಂಡು ತೀರ್ಮಾನ ಮಾಡಿದಂತೆ ಜಾತ್ರೆಯ ಸಂದರ್ಭದಲ್ಲಿ ಇದಕ್ಕೆ ಒಂದಷ್ಟು ಅನುದಾನವನ್ನು ದಾನಿಗಳಿಂದ ಪಡ್ಕೊಂಡು ಇಂಟರ್ಲಾಕಿಂಗ್ ಮಾಡಬೇಕು ಅಂತೇಳಿ ನಾವೊಂದು ಪ್ಲ್ಯಾನಿಂಗ್ ಮಾಡಿದಾಗ ಸಂಬಂಧಪಟ್ಟ ಕಾಂಟ್ರಾಕ್ಟ್ರು ನಮ್ಮ ಜೊತೆಗೆ ಸಂಪರ್ಕಿಸಿ ಅವರು ಹೇಳಿದರು, ಕೆಲಸ ನಾವು ಮಾಡೋಣ, ನೀವು ಭರವಸೆ ಕೊಟ್ಟರೆ ಸಾಕು ಅನ್ನುವಂಥ ದೃಷ್ಟಿಯಿಂದ ಅವರು ನಮಗೆ ಹೇಳಿದರು. ಆದರೂ ನಮಗೆ ಧೈರ್ಯ ಬರಲಿಲ್ಲ. ನಾವು 2 ದಿನಗಳ ಕಾಲ ಇಡೀ ಊರಿನಲ್ಲಿ ಮತ್ತು ಪೇಟೆಯಲ್ಲೆಲ್ಲ ನಾವು ಹೋದಂಥ ಸಂದರ್ಭದಲ್ಲಿ, ದಾನಿಗಳನ್ನು ಕಾಂಟ್ಯಾಕ್ಟ್ ಮಾಡೋ ಸಂದರ್ಭದಲ್ಲಿ ಹರಿರಾಯ ಕಾಮತ್ರವರು ಒಂದು ಧೈರ್ಯವನ್ನು ಕೊಟ್ಟರು. ಅವರಿಬ್ಬರು ಬ್ರದರ್ಸ್ ಧೈರ್ಯವನ್ನು ಕೊಟ್ಟರು. ನಾವು ಹೇಳಿದೆವು, ಜಾತ್ರೆ ಮುಗಿದ ಮೇಲೆ ನಾವು ಒಂದು ಕೆಲಸ ಮಾಡೋಣ ಅಂತ. ಆಗ ಅವರು ಹೇಳಿದರು, ಇಲ್ಲ ಇಲ್ಲ, ಜಾತ್ರೆಯ ಮುಂಚಿತವಾಗಿ ನೀವು ಮಾಡಿ, ನಾವು ನಿಮ್ಮ ಜೊತೆಗೆ ಇದ್ದೇವೆ, ನೀವು ಹೆದರುವುದು ಬೇಡ ಅನ್ನುವಂಥ ವಿಚಾರವನ್ನು ನಾವೆಲ್ಲ ಹೋದವರ ಜೊತೆಗೆ ಅವರು ಹಂಚಿಕೊಂಡರು. ಬಹುಶಃ ಆ ನಿಟ್ಟಿನಿಂದ ನಮಗೆ ಸ್ವಲ್ಪ ಧೈರ್ಯ ಬಂತು. ನಂತರ ನಾವು ಹೋದೆವು. ನಂತರ ಹೋಗಿ ಕೊನೆಗೆ ನಿನ್ನೆ ಕುರಿಂಜಿಯವರ ಸುಪುತ್ರನನ್ನು ಕಂಡಾಗ ಅವರು ಕೂಡ ನಮಗೆ ಸಂಪೂರ್ಣವಾಗಿ ನೈತಿಕವಾಗಿರತಕ್ಕಂಥ ಬೆಂಬಲವನ್ನು ನೀಡಿದ್ದರ ಮೇರೆಗೆ ನಿನ್ನೆ ಅಚಾನಕ್ಕಾಗಿ ಸಂಜೆಯ ಹೊತ್ತಿಗೆ ನಾವೊಂದು ತೀರ್ಮಾನಕ್ಕೆ ಬಂದೆವು. ಇವತ್ತು ನಾವು ಗುದ್ದಲಿ ಪೂಜೆಯನ್ನು ಮಾಡೋಣ, ಭೂಮಿ ಪೂಜೆಯನ್ನು ಮಾಡೋಣ, ಆ ಕೆಲಸವನ್ನು ಪ್ರಾರಂಭ ಮಾಡೋಣ. ಆನಂತರ ನಾವು ಹೇಗೂ ಕಾಂಟ್ರಾಕ್ಟರ್ ಇದ್ದಾರೆ, ಅವರು ನಮ್ಮ ಭಕ್ತರೇ, ಅವರು ಸುಧಾರಣೆ ಮಾಡಿಕೊಂಡು ಹೋಗ್ತಾರೆ, ಮತ್ತು ನಾವು ಕೂಡ ಅವರ ಹತ್ರ ಸುಧಾರಣೆ ಮಾಡಿಕೊಂಡು ಹೋಗೋಣ ಅನ್ನುವಂಥ ತೀರ್ಮಾನಕ್ಕೆ ನಾವು ಬಂದೆವು. ಹಾಗಾಗಿ ಈ ಒಂದು ಪುಟ್ಟ ಕಾರ್ಯಕ್ರಮ, ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಿನ್ನೆ ನಾವು ಭೇಟಿ ಮಾಡಿದಾಗ ಅವರಿಗೆ ಹೇಳಲಿಲ್ಲ, ಆದರೆ ಆ ನಂತರ ನಿನ್ನೆ ಸಂಜೆ ಹೊತ್ತಿಗೆ ಫೋನ್ ಮಾಡಿ ಹೇಳಿದೆವು ನಾವು, ಅಕ್ಷಯನ ನೀವೊಮ್ಮೆ ಬರಬೇಕು, ನಮ್ಮ ದೇವಸ್ಥಾನಕ್ಕೆ ಬರಬೇಕು ಅಂತೇಳಿ. ಇಲ್ಲ ಅಂಕಲ್, ನಾನು ಬಂದೇ ಬರ್ತೇನೆ ಅಂತ ಹೇಳಿ ಸಮಯಕ್ಕೆ ಸರಿಯಾಗಿ ಇವತ್ತು ನಮ್ಮ ಜೊತೆಗೆ ಬಂದಿದ್ದಾರೆ. ನಾವು ಕಂಡಿದ್ದೇವೆ ಅವರನ್ನು. ಅವರ ಹಿರಿಯರು ಚೆನ್ನಕೇಶವ ದೇವಸ್ಥಾನದ ಸಂಪೂರ್ಣವಾಗಿರತಕ್ಕಂಥ ಅಭಿವೃದ್ಧಿಯನ್ನು ಮಾಡಿಕೊಂಡು ಬಂದಿರತಕ್ಕಂಥವರು. ಬಹುಶಃ ಅದೇ ಆ ಜೀನ್ಸ್ ಅಂತ ಇದೆ, ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಒಂದೊಂದು ಜೀನ್ಸ್ ಇರ್ತದೆ. ಅಭಿವೃದ್ಧಿ ಮಾಡಿದವನಿಗೆ, ಮಾಡಿದವರ ಸಂತತಿಗೇ ಆ ಒಂದು ಜೀನ್ಸ್ ಇರತಕ್ಕಂಥದ್ದು, ಬಹುಶಃ ಆ ಒಂದು ಆಶಯ ಕೂಡ ಇರತಕ್ಕಂಥದ್ದು. ಆ ನಿಟ್ಟಿನಿಂದ ಅವರು ಕೂಡ ಇಲ್ಲಿ ನಮ್ಮ ದೇವಸ್ಥಾನ ಮಹಾವಿಷ್ಣು ದೇವಸ್ಥಾನ, ಮಹಾವಿಷ್ಣುವಿನ ಸನ್ನಿಧಿಗೆ ಬಂದು ಪೂಜೆ ಪುರಸ್ಕಾರದಲ್ಲಿ ಭಾಗಿಯಾಗಿ ಇವತ್ತು ಅವರು ಇಲ್ಲಿ ಬಂದಿದ್ದಾರೆ. ನಮ್ಮ ಕೆಲಸ ಬಹುಶಃ ಹೇಳಬೇಕಾಗಿದೆ ಕೆಲವರಿಗೆ. ಇಲ್ಲೊಂದು 3 ಲಕ್ಷದ ಕಾಮಗಾರಿಯನ್ನು ನಾವು ನಮ್ಮ ಪಂಚಾಯತ್ ಅನುದಾನದಿಂದ, ನಮ್ಮ ಪಂಚಾಯತ್ ಅಂದರೆ ನಾವು ನಿಂತಿರತಕ್ಕಂಥದ್ದು ಬೇರೆ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಹಾಕಬೇಕಾಗಿರತಕ್ಕಂಥ ಹಣವನ್ನು 3 ಲಕ್ಷವನ್ನು ಇಲ್ಲಿ ತಗೊಂಡು ಬಂದು ಇಲ್ಲಿ ವೈಡ್ನಿಂಗ್ ಮಾಡತಕ್ಕಂಥ ಕೆಲಸವನ್ನು 3 ಲಕ್ಷಕ್ಕೆ ನಾವು ವಿನಿಯೋಗ ಮಾಡಿಕೊಂಡಿದ್ದೇವೆ. ಜೊತೆಗೆ 1 ಲಕ್ಷ ಹಣ ಮೊನ್ನೆ ಕಾರ್ತಿಕ ಪೂಜೆಯಲ್ಲಿ ಉಳಿದಿರತಕ್ಕಂಥ ನಮ್ಮೆಲ್ಲ ಹುಡುಗರು ಎಲ್ಲ ಪ್ರಯತ್ನ ಮಾಡಿ ಕಾರ್ತಿಕ ಪೂಜೆಯಲ್ಲಿ ಒಂದು ಸ್ವಲ್ಪ ಉಳಿಸುವ ಕೆಲಸವನ್ನು ನಾವು ಮಾಡಿದ್ದೇವೆ. ಅದರಲ್ಲಿ 1 ಲಕ್ಷ ಉಳಿದಿರತಕ್ಕಂಥದ್ದನ್ನು ಇಲ್ಲಿ ಇಂಟರ್ಲಾಕಿಂಗ್ ಮಾಡಿದ್ದೇವೆ. ಇದೆಲ್ಲ ಮಾಡಿದಾಗ ಬೇರೆಯವರ ಮನಸ್ಸಿನಲ್ಲಿ, ನಮ್ಮ ಮನಸ್ಸಿನಲ್ಲಿ ಕೂಡ ಬಂತು, ಯಾಕೆ ಇಲ್ಲಿಗೆ ಮಾಡಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ನಾವು ನಮ್ಮ ನಮ್ಮನ್ನೇ ಪ್ರಶ್ನೆ ಮಾಡಿ ಒಂದು ತೀರ್ಮಾನಕ್ಕೆ ಬಂದಾಗ ಇದನ್ನು ಮಾಡಬೇಕು, ಹಣ ಇರಲಿ ಇಲ್ಲದೇ ಇರಲಿ, ಮತ್ತು ಮುಂದಿನ ದಿನಗಳಲ್ಲಿ ಏನಾರು ಆಗ್ಬೋದು, ದಾನಿಗಳಿಂದ ಬೇಡೋಣ ಅನ್ನುವಂಥ ದೃಷ್ಟಿಗೆ ಬಂದಾಗ ಇದನ್ನು ಮಾಡಬೇಕು ಅಂತ ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಇನ್ನು ಮುಂದೆ ಕೂಡ ಈ ರಸ್ತೆ ಕೂಡ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ನಾವೆಲ್ಲ ಸೇರಿ ಪ್ರಯತ್ನವನ್ನು ಮಾಡ್ತೇವೆ.
ಈ ಕ್ಷೇತ್ರ ಚಿಕ್ಕದ್ರಿಂದ ಹೇಗೆ ಬೆಳೆದು ಬಂದಿದೆ ಅಂತ ಹಲವಾರು ವರ್ಷದಿಂದ ನಾವೆಲ್ಲ ನೋಡ್ಕೊಂಡು ಬಂದಿದ್ದೇವೆ. ಭಾಳ ಅಚ್ಚುಕಟ್ಟಾಗಿ ಪ್ರತಿಯೊಂದು ವಿಷಯದಲ್ಲೂ, ಒಂದು ಅನ್ನ ಸಂತರ್ಪಣೆ ಇರ್ಬೋದು, ಪೂಜೆ ವಿಷಯದಲ್ಲಿರ್ಬೋದು, ಈ ಕ್ಷೇತ್ರಕ್ಕೆ ಭಾಳ ಮಹತ್ವ ಇದೆ. ಎಲ್ಲ ಭಕ್ತಾದಿಗಳು ಮಾತಾಡೋದನ್ನು ನಾನು ಕೇಳಿದ್ದೇನೆ, ನಾನು ಅನುಭವಿಸಿದ್ದೇನೆ. ಸೊ ಹಾಗಾಗಿ ಇದು ಇನ್ನಷ್ಟು ಬೆಳೀತಾ ಹೋಗಲಿ, ಬೆಳೀತಾ ಇದೆ. ನಮ್ಮ ವೆಂಕಪ್ಪ ಗೌಡ್ರ ನೇತೃತ್ವದಲ್ಲಿ ಈ ಬಾರಿ ಇಲ್ಲಿ ನಮ್ಮ ಪಾರ್ಕಿಂಗ್ ವ್ಯವಸ್ಥೆಗೆ ಇಂಟರ್ಲಾಕಿಂಗ್ ವ್ಯವಸ್ಥೆಯನ್ನು ಜಾತ್ರೆಗೆ ಮೊದಲು ಆಗಬೇಕು ಅಂತೇಳಿ ತುರ್ತಾಗಿ ಇದನ್ನೊಂದು ಡಿಸಿಷನ್ ತಗೊಂಡು ಕಾರ್ಯ ಮುಂದೆ ಹೋಗಿದ್ದಾರೆ. ಸೊ ಈ ಒಂದು ಕೆಲಸಕ್ಕೆ ನಾನು ನಿಮ್ಮೊಟ್ಟಿಗೆ ಸೇರಿದ್ದೇನೆ, ಜಾತ್ರೆಗೂ ನಾನು ನಿಮ್ಮೊಟ್ಟಿಗಿದ್ದೇನೆ. ಇದು ಇದೇನೆ ಅಂತ ಹೇಳಿದರೆ ಇದು ಬರೀ ನನ್ನ ಜವಾಬ್ದಾರಿ ಮಾತ್ರ ಅಲ್ಲ, ಎಲ್ಲ ಭಕ್ತಾದಿಗಳ ಹತ್ರ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನಾವೆಲ್ಲ ಕೈ ಜೋಡಿಸಿ ನಮ್ಮ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಬೆಳೆಸಬೇಕು. ಸೊ ಈ ಒಂದು ಕ್ಷೇತ್ರಕ್ಕೆ ಭಾಳಷ್ಟು ಪವರ್ ಇದೆ, ಮಹತ್ವಗಳಿದ್ದಾವೆ. ಸೊ ಹಾಗಾಗಿ ನಾನು ಕೈ ಜೋಡಿಸಿದ್ದೇನೆ, ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಇದನ್ನು ಬೆಳೆಸಬೇಕು. ಇಲ್ಲಿ ಯಾರೇ ನೇತೃತ್ವ ತಗೊಂಡು ಇದು ಅವರವರ ಕಾಲದಲ್ಲಿ ಬೆಳ್ಕೊಂಡು ಬಂದಿದೆ. ಈ ಬಾರಿ ಕೂಡ ನಮ್ಮ ವೆಂಕಪ್ಪ ಗೌಡ್ರವರ ಅವರು ಹಾಗೂ ಅವರ ಸಮಿತಿ ಎಲ್ಲ ಸೇರಿ ಭಾಳಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ.